ಕುತ್ತಿಗೆ ಭಾಗದಲ್ಲಿ ನಮಗೆ ನರಹುಲಿ ಅಂತ ಹೇಳ್ತೇವೆ, ಜಾಸ್ತಿ ಇದಾವೆ. ಆಮೇಲೆ ಆರ್ಮ್ ಪಿಟ್ ಅಂತ ಹೇಳ್ತೀವಿ ರೀ, ಬಗಲೊಳಗೆ ಜಾಸ್ತಿ ಇದಾವೆ. ಆಮೇಲೆ ನೆಕ್ ಹತ್ರ ಭಾಳ ಇದಾವೆ. ಆಮೇಲೆ ನಮ್ಮ ಕೈ ಬೆರಳುಗಳಲ್ಲಿ ಕೂಡ ಈ ನರಹುಲಿ ಇದಾವೆ ಜಾಸ್ತಿ. ಅವ್ನು ನೋಡಿದ ತಕ್ಷಣ ಒಬ್ಬೊಬ್ಬರು ಏನು ಮಾಡ್ತಾರಂದ್ರೆ ಅಸಹ್ಯ ಪಟ್ಕೊಳ್ತಾರೆ, ಒಬ್ಬೊಬ್ಬರು ಮುಟ್ಟಿಸ್ಕೊಳ್ಳೋದಿಲ್ಲ ರೀ. ಆಮೇಲೆ ನಮ್ಮ ಸೊಂಟದ ಹತ್ರ, ನಮ್ಮ ಕಣ್ಣಿನ ಮೇಲೆ, ಆಮೇಲೆ ಎಲ್ಲೆಲ್ಲಿದಾವೆ ನೋಡಿರಿ ಆ ಒಂದು ನರಹುಲಿಗೆ ಹೇಳಿ ಮಾಡಿಸೋಂಥ ಸೂಪರಾಗಿರುವಂಥ ಮನೆ ಮದ್ದು. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಫಟಾಫಟ್ ಅಂತ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಕಮೆಂಟ್ಸ್ ಲೈಕ್ ಮಾಡ್ದಂಗೆ ಹೋಗಲಿಕ್ಕೆ ಹೋಗ್ಬೇಡಿ, ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ನಾವು ಇಲ್ಲಿ ಜಸ್ಟ್ ಒಂದು ರಾತ್ರಿ ಕಳೆದ ಬೆಳಕಾಗೋದ್ರೊಳಗೆ ನಿಮ್ಮ ನರಹುಲಿ ಎಷ್ಟೋ ಹಳೇದಾಗಿರಲಿ ಅದು ಕಿತ್ಕೊಂಡು ಮಾಯ ಆಗಿ ಹೋಗುತ್ತೆ ಈ ಒಂದು ಮನೆ ಮದ್ದದಿಂದ. ನಿಮಗೆ ಕಿಚನ್ನಾಗ ಆರಾಮಾಗಿ ಸಿಗ್ತಾವೆ, ಜಾಸ್ತಿ ಇಲ್ಲಿ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಸೊ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡೋಣ ನೋಡಿರಿ. ನಾನಿಲ್ಲಿ ಲಿಂಬೆಹಣ್ಣು ತೊಗೊಂಡೇನಿ. ಇವಾಗ ಸಮ್ಮರ್ ಸೀಸನ್ ಸ್ಟಾರ್ಟ್ ಆಗಿದೆ, ಪ್ರತಿಯೊಬ್ಬರ ಮನೆಯಲ್ಲಿ ಲಿಂಬೆಹಣ್ಣು ಕಾಮನ್ನಾಗಿ ಸಿಗ್ತಾವೆ ರೀ, ನಾರ್ಮಲಾಗಿ ಸಿಗ್ತಾವೆ. ಸೊ ಇದನ್ನು ಯೂಸ್ ಮಾಡ್ಬೇಕಂದ್ರೆ ನೀವು ಪ್ಲಾಸ್ಟಿಕ್ದು ಒಂದು ಬೌಲೇ ತೊಗೊಳ್ರಿ, ಸ್ಟೀಲಿನ ಬೌಲ್ ತೊಗೊಳಿಕ್ಕೆ ಹೋಗಬ್ಯಾಡ್ರಿ. ಸೊ ಯಾಕೆ ತೊಗೋಬಾರ್ದಂತ ನಾನು ನಿಮ್ಗೆ ಹೇಳ್ತೀನಿ, ಎಂಡ್ ತನಕ ನೋಡಿರಿ. ಪ್ಲಾಸ್ಟಿಕ್ಕಿಂದ ತೊಗೊಳ್ರಿ. ನಾನಿಲ್ಲಿ ಸುಣ್ಣ ರೀ, ಸುಣ್ಣ ನಿಮಗೆ ಒಂದು ವೇಳೆ ಅಡುಗೆಯಲ್ಲಿ ಮನೆಯೊಳಗೆ ಯಾರೂ ತಿನ್ನೋದಿಲ್ಲ ಅಂದರೆ ನೀವು ಹೊರಗಡೆನೂ ಈ ಥರ ಡಬ್ಬಿ ಒಳಗೆ ಸಿಗುತ್ತೆ ರೀ. ಒಂದು ಫೈವ್ ರುಪೀಸ್ ಏನೋ ಅದ ರೀ ಅಷ್ಟೇ ರೀ. ಇದಕ್ಕೆ ಏನು ಅಂಗಡಿ ಒಳಗೆ ಸಿಕ್ಕ ಸಿಗ್ತಾರೆ ರೀ ಸುಣ್ಣ. ಸೊ ಸ್ವಲ್ಪ ಸುಣ್ಣ ತೊಗೊಂಡೀನಿ ನಾನು, ಅದೆಲ್ಲ ಒಣಗ್ಯದ ರೀ. ಒಣಗ್ಯದ ಅದನ್ನು ನಾನು ಸ್ವಲ್ಪ ಪೌಡರ್ ಮಾಡಿಕೊಂಡು ಅದನ್ನು ಒಂದು ಜಸ್ಟ್ ಒಂದು ಪಿಂಚ್, ಒಂದೇ ಪಿಂಚ್ ತೊಗೊರಿ, ಜಾಸ್ತಿ ತೊಗೊಳ್ಳೋ ಅವಶ್ಯಕತೆ ಇಲ್ಲ ಇದನ್ನು. ಯಾಕಂದ್ರೆ ಇದನ್ನು ಮಾಡಿ ಇಡೋಕ್ಕೆ ಬರೋದಿಲ್ಲ ರೀ, ಆಗಿಂದಾಗಲೇ ಇದು ಹಚ್ಕೊಳ್ಳೋದಿರುತ್ತೆ. ಸೊ ಹಾಗಾಗಿ ನಾ ಇಲ್ಲಿ ಒಂದೇ ಪಿಂಚು ಸುಣ್ಣ ತೊಗೊಂಡೀನಿ. ನೆಕ್ಸ್ಟ್ ಬಂದುಬಿಟ್ಟು ನಾವು ತಿನ್ನೋ ಸೋಡಾ ರೀ, ಇದು ಅಡುಗೆಗೆ ಹಾಕ್ತೀವಲ್ಲ ಆ ಸೋಡಾನು ಕೂಡ ನಾ ಇಲ್ಲಿ ಒಂದು ಪಿಂಚನ್ನು ಆ್ಯಡ್ ಮಾಡ್ಕೊಳಿಕತ್ತೀನಿ. ಎಲ್ಲನೂ ಒಂದೊಂದು ಪಿಂಚ ತೊಗೊಳ್ರಿ, ಜಾಸ್ತಿ ತೊಗೊಳ್ಳಿಕ್ಕೆ ಹೋಗಬ್ಯಾಡ್ರಿ. ಇದು ಎಷ್ಟು ಬೇಕೋ ಅಷ್ಟಕ್ಕಷ್ಟೇ, ಯಾಕಂದ್ರೆ ನಮ್ಮ ನರಹುಲಿ ಸಣ್ಣ ಸಣ್ಣ ಇರ್ತಾರೆ, ಭಾಳ ದೊಡ್ಡ ದೊಡ್ಡ ಇರೋಂಗಿಲ್ಲ. ಹಾಗಾಗಿ ನಾ ಇಲ್ಲಿ ಲಿಂಬೆಹಣ್ಣನ್ನು ಯೂಸ್ ಮಾಡ್ಕೊಳ್ತೀನಿ. ಅದನ್ನು ಸಹಿತ ಸ್ವಲ್ಪ ಒಂದು ನಾಲ್ಕರಿಂದ ಐದು ಹನಿ ಆದ್ರೆ ಸಾಕು ನಮಗೆ, ಜಾಸ್ತಿ ನಾಲ್ಕರಿಂದ ಐದು ಹನಿನೂ ಜಾಸ್ತಿನೇ ಆಯ್ತು ರೀ. ಇನ್ನೂ ಸ್ವಲ್ಪ ಒಂದು ಎರಡರಿಂದ ಮೂರು ಹನಿ ಆದ್ರೆ ಸಾಕಾಗುತ್ತೆ ರೀ. ಇದಕ್ಕೆ ಭಾಳ ಅಂದ್ರೆ ಭಾಳ ಕಡ್ಮೆ ಒಂದು ಟೈಮ್ ಒಳಗೆ, ಕಡ್ಮೆ ಇಂಗ್ರೀಡಿಯೆಂಟ್ಸ್ ಒಳಗೆ, ಮನೆಯೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನೀವು ನಿಮ್ಮ ಟ್ಯಾಕ್ಸ್ ಅಂತ ಹೇಳ್ತಾರೆ, ನರಹುಲಿ ಅಂತ ಹೇಳ್ದೆ, ಅದನ್ನು ರಿಮೂವ್ ಮಾಡ್ಬೋದು ರೀ. ಜಸ್ಟ್ ಒಂದು ರಾತ್ರಿ ಕಳೆದ ಬೆಳಕಾಗೋದ್ರೊಳಗೆ ನಿಮ್ಮ ನರಹುಲಿ ಎಲ್ಲ ಬುಡದಿಂದನೇ ಉದುರಿ ಹೋಗ್ತಾವೆ ರೀ. ಅಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು ರೀ ಇದು. ನೋಡ್ರಿ ಇಲ್ಲಿ ಹೆಂಗೆ ಆ್ಯಕ್ಟಿವ್ ಆಗ್ಲಿಕತ್ತದ. ಇದಕ್ಕೆ ನಾವು ಸೋಡಾ ಹಾಕಿವಲ್ಲ, ಸೊ ಲಿಂಬೆಹಣ್ಣು ಕೂಡ ಹಾಕಿದ್ದೀವಿ. ಸೊ ನೋಡ್ರಿ ಇಲ್ಲಿ ಕಾಣಿಸ್ಲಿಕತ್ತದ ನಿಮಗೆ ಫುಲ್ ನಾನು ಕ್ಲಿಯರಾಗಿ ತೋರಿಸ್ಲಿಕತ್ತೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇದನ್ನು ಕೈಯಿಂದನೇ ಯಾವತ್ತೂ ಮಿಕ್ಸ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ, ಮತ್ತೆ ಮತ್ತೆ ಹೇಳಲಿಕತ್ತೀನಿ, ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ. ಇದನ್ನು ಕೈಯಿಂದ ಮಿಕ್ಸ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ.
ಒಂದು ದೀಪದ ಕಡ್ಡಿ ಅಥವಾ ಟೂತ್ ಪಿಕ್ ಅಥವಾ ಏನೋ ಒಂದು ಸ್ಪೂನು ತೊಗೊಳಿಕ್ಕೆ ಹೋಗಬ್ಯಾಡ್ರಿ. ಮತ್ತಿಲ್ಲಿ ಸ್ಪೂನ್ ಆಗಲಿ ಏನು ತೊಗೊಳಿಕ್ಕೆ ಹೋಗ್ಬೇಡ್ರಿ. ಜಸ್ಟ್ ಒಂದು ಟೂತ್ಪಿಕ್ ಅಥವಾ ಒಂದು ದೀಪದ ಕಡ್ಡಿ ಇದರಿಂದನೇ ನೀವು ಇದನ್ನು ಮಿಕ್ಸ್ ಮಾಡಬೇಕಾಗುತ್ತೆ. ಸೊ ಈ ಥರ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ ಇದನ್ನು. ನೋಡ್ರಿ, ಇಲ್ಲ ನಾನು ದೀಪದ ಕಡ್ಡಿನೂ ಸಹಿತ ಇಲ್ಲಿ ತೊಗೊಂಡು ತೋರಿಸ್ಲಿಕತ್ತೀನಿ ನಿಮಗೆ. ಇದರಿಂದ ನೀವು ಮಿಕ್ಸ್ ಮಾಡ್ಕೊಳ್ಬಹುದು ಅಥವಾ ಟೂತ್ಪಿಕ್ಕಿಂದ ಮಿಕ್ಸ್ ಮಾಡ್ಕೊಳ್ಬಹುದು. ನಿಮಗೆ ಎಲ್ಲೆಲ್ಲಿ ನರಹುಲಿ ಇದಾವೆ ನೋಡಿರಿ, ಕೈ ಮೇಲೆ ಅಥವಾ ಕೊರಳು ಹತ್ತಿರ ಅಥವಾ ನಿಮ್ಮ ಆರ್ಮ್ ಪಿಟ್ ಅಂತ ಹೇಳ್ತಂದ್ರೆ ಬಗಲೊಳಗೆ ಎಲ್ಲೆಲ್ಲಿ ಇದಾವೆ ನೋಡಿರಿ, ಅಲ್ಲಲ್ಲೇ ಈ ಒಂದು ದೀಪದ ಕಡ್ಡಿ ಅಥವಾ ಟೂತ್ಪಿಕ್ನ ಎದ್ದು ಬಿಟ್ಟು ನಾವೀಗೇನು ಮಿಶ್ರಣ ಮಾಡಿವಲ್ರಿ ಅದನ್ನು ಎದ್ದು ಬಿಟ್ಟು ನಿಮ್ಗೆ ಎಲ್ಲೆಲ್ಲಿ ನರಹುಲಿ ಇದಾವೆ ಅದ್ರ ಮೇಲೆ ಸ್ವಲ್ಪ ಹಿಂಗೆ ಚಿಕ್ಕಿ ಇಡ್ರಿ. ಅದನ್ನು ನಾ ತೋರಿಸ್ಲಿಕತ್ತೀನಿ ನೋಡ್ರಿ ಇಲ್ಲಿ ಯಾವ ಥರ ಮಾಡಬೇಕು ಅಂಥೇಳಿ. ಚಿಕ್ಕಿ ಇಡ್ರಿ ಜಸ್ಟ್. ಆಮೇಲೆ ನೀವು ಕೈಯಿಂದ ನಾನು ಮಿಕ್ಸ್ ಮಾಡಬಾರ್ದು ಅಂತ ಹೇಳಿದೆ, ಕೈಯಿಂದ ಟಚ್ ಮಾಡಲಿಕ್ಕೆ ಹೋಗ್ಬ್ಯಾಡ್ರಿ. ಇದನ್ನು ಜಸ್ಟ್ ದೀಪದ ಕಡ್ಡಿ ಅಥವಾ ಟೂತ್ಪಿಕ್ಕಿಂದ ಹಚ್ಕೋಬೇಕಾಗುತ್ತೆ ರೀ. ನೀವು ಎಲ್ಲೆಲ್ಲಿ ಹೇಳಿದೆ ನಾನು ನಿಮಗೆ ನರಹುಲಿ ಎಲ್ಲೆಲ್ಲಿದೆ ಅಲ್ಲೆಲ್ಲಿ ಚಿಕ್ಕಿ ಇಡ್ರಿ ಇದನ್ನು ಒಂದು ಐದು
ಹತ್ತರಿಂದ ಹದಿನೈದು ಸಾರಿ.
ಎಲ್ಲ. ಆಮೇಲೆ ನಿಮ್ಮ ನರಹುಲಿ ಎಲ್ಲಿರ್ತೈತೆ ಅಲ್ಲೇ ಇಡ್ರಿ. ಅದ್ರ ಪಕ್ಕಕ್ಕೆ ನಾರ್ಮಲ್ ಸ್ಕಿನ್ ಇದ್ದರೆ ಅದಕ್ಕೆ ಹಚ್ಚಲಿಕ್ಕೆ ಹೋಗ್ಬ್ಯಾಡ್ರಿ, ನಾನು ಮೊದಲೇ ಹೇಳ್ತೇನೆ. ಯಾಕಂದ್ರೆ ಇದು ಇದ್ರೊಳಗೆ ನಾವು ಸೋಡಾ ಹಾಕಿವಿ, ನಿಮಗೆ ಸ್ವಲ್ಪ ಆಮೇಲೆ ಸುಣ್ಣ ಹಾಕಿವಿ, ಅದು ನಮಗೆ ಉರಿಯೋ ಸಂಭವ ಇರುತ್ತೆ. ಇದು ನರಹುಲಿ ಮೇಲೆ ಆದ್ರೆ ಉರಿಯೋದಿಲ್ಲ ರೀ ಅದು, ಯಾಕಂದ್ರೆ ನಮ್ಮದು ಒಂದು ಸ್ಕಿನ್ ಬಿಟ್ಟ ಮೇಲೆ ಬಂದಿರುತ್ತಲ್ಲ, ಸೊ ಹಾಗಾಗಿ ಅದು ಉರಿಯೋದಿಲ್ಲ. ಅಲ್ಲಿ ಏನು ಅದ್ರದ್ದೊಂದು ಬುಡ ಇರುತ್ತಲ್ಲ, ಅದು ಕಟ್ಟಾಗಿ ತಾನಕ್ಕೆ ತಾನೇ ಉದುರು ಹೋಗ್ಬಿಡುತ್ತೆ ರೀ ಬೆಳಕಾಗೋದ್ರೊಳಗೆ. ಸೊ ಇದೇ ಥರ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ, ಜೈ ಹಿಂದ್.